Taste Daily. Taste the Daily.
Dharmasthala ನಂತರ ಚಾಮುಂಡಿ ಬೆಟ್ಟ ಚಲೋಗೆ ಬಿಜೆಪಿ ಪ್ಲಾನ್ ಮಾಡ್ಕೊಳ್ತಾ ಇರೋದು. ಭಾನು ಮುಷ್ತಾಕ್ರನ್ನ ದಸರಾ ಉದ್ಘಾಟನೆ, ಡಿಕೆಶಿ ಹೇಳಿಕೆ ವಿರುದ್ಧ ಹೋರಾಟ, ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಮತ್ತು ತಂಡದಿಂದ ಚಾಮುಂಡಿ ಚಲೋ. ಮೂಡಾ ಪ್ರಕರಣದ ಪಾದಯಾತ್ರೆ ಬಳಿಕ ಈಗ ಹಿಂದುತ್ವದ ಹೋರಾಟಕ್ಕೆ ಪ್ಲಾನ್ ಮಾಡಲಾಗಿದೆ. ಮೈಸೂರು ಭಾಗದ ಶಾಸಕರು, ಮಾಜಿ ಶಾಸಕರ ಜೊತೆಗೆ ಅಶೋಕ್ ಚರ್ಚೆ ಮಾಡ್ತಾ ಇರೋದು. ಚಾಮುಂಡಿ ಬೆಟ್ಟದ ತಪ್ಪಲಿನಿಂದ ಬೆಟ್ಟದವರೆಗೆ ಪಾದಯಾತ್ರೆ ಯೋಚನೆಯನ್ನ ಮಾಡಲಾಗಿದೆ. ಹೋರಾಟದ ಮೂಲಕ ಹಳೆ ಮೈಸೂರಿನಲ್ಲಿ ಪಕ್ಷ ಬಲವರ್ಧನೆಗೆ ಚಿಂತನೆಯನ್ನ ಮಾಡಲಾಗ್ತಾ ಇದೆ. ನೋಡಿ, ಬಿಜೆಪಿ ಇದೀಗ ಅಲರ್ಟ್ ಆಗ್ತಾ ಇರುವಂಥದ್ದು. ಕಾಂಗ್ರೆಸ್ನ ವಿರುದ್ಧ ಹೋರಾಟಗಳ ರೂಪುರೇಷೆಯನ್ನ ಮಾಡ್ಕೊಳ್ತಾ ಇದೆ. ಇಲ್ಲಿ ಎರಡೆರಡು ಥರದ್ದು, ಒಂದು ಬಿಜೆಪಿ ಧರ್ಮದ ಪರವಾಗಿ ಅನ್ನೋದು ಆಲ್ರೆಡಿ ಮೆಸೇಜ್ ಪಾಸ್ ಆಗಿದೆ. ಆ ಆ ಒಂದು ಸಂದೇಶವನ್ನು ಮತ್ತೆ ಗಟ್ಟಿ ಮಾಡ್ಕೊಳ್ಬೇಕಾಗತ್ತೆ. ಈಗಾಗಲೇ ವಿಜಯೇಂದ್ರ ಅವ್ರ ಮೇಲೆ ಒಂದಷ್ಟು ಆರೋಪಗಳನ್ನ ಅವರದ್ದೇ ಪಕ್ಷದವ್ರು ಮಾಡ್ಬಿಟ್ಟಿದ್ದಾರೆ. ಕಾಂಗ್ರೆಸ್ನವ್ರ ಜೊತೆಗೆ ಮೈತ್ರಿ ಮಾಡ್ಕೊಬಿಟ್ಟಿದ್ದಾರೆ, ಕಾಂಗ್ರೆಸ್ನವ್ರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅದಕ್ಕೆ ವಿಜಯೇಂದ್ರ ಅವರು ಮಾತಾಡ್ತಾ ಇಲ್ಲ ಅಂತ ಎಲ್ಲ. ಸೊ ಆ ಮೆಸೇಜ್ ಕೂಡ ತಪ್ಪು ಅನ್ನೋದೊಂದು ಸಂದೇಶ ರವಾನೆ ಆಗಬೇಕು. ಅದರ ಜೊತೆಗೆ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿಗೆ ಯಾವಾಗಲೂ ಸಮಸ್ಯೆನೆ. ನೀವು ಬೇರೆ ಯಾವುದೇ ಕ್ಷೇತ್ ಕ್ಷೇತ್ರಗಳನ್ನು ಫೋಕಸ್ ಮಾಡಿದ್ರು, ಪ್ರಾಂತ್ಯಗಳನ್ನು ಫೋಕಸ್ ಮಾಡಿದ್ರು ಬಿ ಜೆ ಪಿ ಗೆಲುವು ಅನ್ನೋದು ಅಥವಾ ಬಿ ಜೆ ಪಿ ಅಲ್ಲಿ ಒಂದು ರೇಂಜಿಗೆ ಸಕ್ಸಸ್ ಅನ್ನೋದ ಕಂಡ್ರೂ ಕೂಡ ಈ ಹಳೆ ಮೈಸೂರು ಭಾಗ ಯಾವಾಗಲೂ ಬಿ ಜೆ ಪಿಗೆ ತಲೆನೋವೇ. ಎಂಥದ್ದೇ ಲೀಡರ್ನ ಆಯ್ಕೆ ಮಾಡಿದ್ರು ಅಥವಾ ಏನೇ ಸ್ಟ್ರಾಟಜಿಗಳನ್ನು ಮಾಡಿದ್ರು ಈ ಸ್ಪಷ್ಟ ಬಹುಮತ ಅನ್ನುವಂಥ ಸಂದರ್ಭದಲ್ಲೂ ಕೂಡ ಈ ಹಳೆ ಮೈಸೂರು ಭಾಗದ ಬಗ್ಗೆ ಬಿ ಜೆ ಪಿ ನಾಯಕರು ಸ್ವಲ್ಪ ವರಿ ಮಾಡ್ಕೊಳ್ತಾ ಇದ್ರು. ಆ ಕಾರಣಕ್ಕಾಗಿ ಈಗ ಹಳೆ ಮೈಸೂರನ್ನ ನಾವು ಫೋಕಸ್ ಮಾಡೋಣ. ಈಗ ಚಾಮುಂಡಿ ಬೆಟ್ಟ ದಸರಾ ಅನ್ನೋದು ಹಳೆ ಮೈಸೂರು ಭಾಗಕ್ಕೆ ಒಂದು ಎಮೋಷನಲ್ ಆದಂಥ ವಿಚಾರ, ಒಂದು ಭಾವನಾತ್ಮಕವಾದಂಥ ವಿಚಾರ. ಸೊ ಇಂಥ ವಿಚಾರವನ್ನು ಕಾಂಗ್ರೆಸ್ನವರು ಟಚ್ ಮಾಡಿಬಿಟ್ಟಿದ್ದಾರೆ. ಇದರ ಕಂಪ್ಲೀಟ್ ಆದ ಲಾಭ ನಾವೀಗ ಪಡ್ಕೊಳ್ಬೇಕು ಅಂತ ಬಿ ಜೆ ಪಿಗರು ಮುಂದಾಗ್ತಾ ಇರೋದು. ಧರ್ಮಸ್ಥಳದಲ್ಲಿ ಹೆಂಗೆ ಧರ್ಮಯಾತ್ರೆ ಅಂತ ಮಾಡಿದ್ರು, ಸಮಾವೇಶ ಮಾಡಿದ್ರು, ಅದೇ ರೀತಿಯಾಗಿ ಮೈಸೂರಿನಲ್ಲಿ ಕೂಡ ಮಾಡೋಣ. ಡಿ ಕೆ ಶಿವಕುಮಾರ್ ಅವರ ಸ್ಟೇಟ್ಮೆಂಟು ಹಿಂದೂಗಳಿಗೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ ಅಂತ ಹೇಳಿದ್ದು ಭಾರಿ ಡ್ಯಾಮೇಜ್ ಆಗಿರುವಂಥದ್ದು. ಭಾನು ಮುಷ್ತಾಕ್ ಅವರನ್ನೇ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ, ಬೇರೆ ಧರ್ಮದವರಾದರೆ ಏನು ಅಂತ ಸಿ ಎಂ ಪ್ರಶ್ನೆ ಮಾಡಿರುವಂಥದ್ದು. ಸೊ ಇದೆಲ್ಲವನ್ನ ಇಟ್ಕೊಂಡು ಹಳೆ ಮೈಸೂರು ಭಾಗವನ್ನು ಫೋಕಸ್ ಮಾಡಿಕೊಂಡು ಇದೀಗ ಬಿ ಜೆ ಪಿ ಒಂದು ಸ್ಟ್ರಾಟರ್ಜಿ ಮಾಡಿರೋದು. ಸೊ ಈ ಪ್ಲ್ಯಾನ್ ಎಷ್ಟು ಮಟ್ಟಿಗೆ ಬಿ ಜೆ ಪಿಗೆ ವರದಾನ ಆಗತ್ತೆ, ಕಾಂಗ್ರೆಸ್ಸಿಗೆ ಹಿನ್ನಡೆ ಆಗತ್ತೆ ಅನ್ನೋದು ಪ್ರಶ್ನೆ. ನೋಡಿ, ನೀವು ಜೆ ಡಿ ಎಸ್ ಜೊತೆಗೆ ಬಿ ಜೆ ಪಿ ಮೈತ್ರಿ ಮಾಡ್ಕೊಳ್ಳುತ್ತೆ ಅಂತ ಅಂದಾಗ್ಲೂ ಕೂಡ ಹಳೆ ಮೈಸೂರು ಭಾಗದ ಬಗ್ಗೆ ಜೆ ಡಿ ಎಸ್ಗೆ ಒಲವಿರೋದ್ರಿಂದ, ಜೆ ಡಿ ಎಸ್ ಅಂದರೆ ಹಳೆ ಮೈಸೂರು ಭಾಗದಲ್ಲಿ ಒಂದು ಹೋಲ್ಡ್ ಇರೋದ್ರಿಂದಲೇ ಜೆ ಡಿ ಎಸ್ ಜೊತೆಗೆ ಮೈತ್ರಿ ಮಾಡಿಕೊಂಡ್ರೆ ನಾವು ಆ ಭಾಗವನ್ನು ಕವರ್ ಮಾಡ್ಬೋದು ಅಂತ ಬಿ ಜೆ ಪಿಯವ್ರ ಪ್ಲ್ಯಾನ್ ಆಗಿತ್ತು. ಮಂಡ್ಯ, ಈ ಹಳೆ ಮೈಸೂರು ಇಲ್ಲೆಲ್ಲ ಬಿ ಜೆ ಪಿಗೆ ಸ್ವಲ್ಪ ಕಷ್ಟನೇ ಈ ಹಿಂದೆಯಿಂದಲೂ ಕೂಡ. ಹೌದು, ಅಲ್ಲಿ ವರ್ಚಸ್ಸನ್ನು ಅಥವಾ ಅಲ್ಲಿ ಹೋಲ್ಡನ್ನು ಇಟ್ಕೊಂಡಿರೋದು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್. ಇದನ್ನು ಹೊರತುಪಡಿಸಬೇಕು ಅಥವಾ ಇದನ್ನು ಹೋಗಲಾಡಿಸಬೇಕು ಅಂತಂದರೆ ಸ್ಟ್ರಾಟರ್ಜಿಗಳನ್ನು ಮಾಡಬೇಕಾಗತ್ತೆ. ಈಗೊಂದು ಬಲವಾದ ಅಸ್ತ್ರ ಸದ್ಯಕ್ಕೆ ಬಿ ಜೆ ಪಿಗಂತೂ ಸಿಕ್ಕಿದೆ, ಅದು ಮೈಸೂರಿನ ವಿಚಾರ. ಮೈಸೂರು ರಾಜಮನೆತನ, ರಾಜರ ಆಳ್ವಿಕೆ, ಹಾಗೆಯೇ ಜಂಬೂ ಸವಾರಿ, ದಸರಾ ಇದೆಲ್ಲನೂ ಕೂಡ ಆ ಭಾಗದ ಜನರಿಗೆ ತೀರಾ ಅಂದರೆ ತೀರಾ ಎಮೋಷನಲ್, ಒಂದು ಭಾವನಾತ್ಮಕವಾದಂಥ ಸಂದರ್ಭ ಮತ್ತು ಸನ್ನಿವೇಶ. ಅದ್ರ ಮೇಲೆ ಘಾಸಿ ಮಾಡೋ ಕೆಲಸವನ್ನು ಕಾಂಗ್ರೆಸ್ನವ್ರು ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ. ಸೊ ಅದನ್ನೇ ಈಗ ನಾವು ಉಪಯೋಗ ಮಾಡ್ಕೊಳ್ಬೇಕು, ಸದುಪಯೋಗ ಪಡ್ಕೊಳ್ಬೇಕು ಅಂತ ಬಿ ಜೆ ಪಿಗರು ಪ್ಲ್ಯಾನ್ ಮಾಡ್ತಾ ಇರುವಂಥದ್ದು. ಹಾಗಾಗಿ ಮೈಸೂರು ಚಲೋವನ್ನು ಹಮ್ಮಿಕೊಂಡ್ರೆ ನಮಗಿದು ಪ್ಲಸ್ ಪಾಯಿಂಟ್ ಆಗ್ಬೋದು, ನಮಗಿದು ವರದಾನ ಆಗ್ಬೋದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಬಿ ಜೆ ಪಿ ನಾಯಕರುಗಳು ಇದ್ದಾರೆ. ಸೊ ಇದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ.